MUDA ಹಗರಣ ಯಾರು ಇವತ್ತಾರು ಈ ಆರೋಗ್ಯ ಮಾರ್ಗ ಮಾಡಬೇಕು ಅಂತ ಭಾರಿ ಫೈಟ್ ಮಾಡ್ತಾವ್ರಲ್ಲ, ಫಿಫ್ಟಿ ಫಿಫ್ಟಿ ಸೈಟ್ ಯಾರು ತಿಂದಿರೋದು? ಇವರೇ. ತಿರುಗಿ ಇವರೇ ಹೊರಟಿದ್ದಾರೆ ನಿಮ್ಮ ಹೆಸರು ಕೆಡಿಸ್ಲಿಕ್ಕೆ. ನೀವು ಮೊದಲು ಮುಖ್ಯಮಂತ್ರಿ ಆದಾಗ ಅಂದು ಆರೋಗ್ಯ ಮಂತ್ರಿ ಆಗಿದ್ದಂಥ ರಮೇಶ್ ಕುಮಾರ್ ಮಾತು ಕೇಳ್ಕೊಂಡು ಸ್ಟಾಪ್ ಮಾಡಿದ್ರಿ, ಅದನ್ನು ಸ್ಟಾಪ್ ಮಾಡಿದ್ರಿ. ಇಡೀ ರಾಜ್ಯದ ಕೋಟ್ಯಾಂತರ ಜನಕ್ಕೆ ಆರೋಗ್ಯ, ಅದರಲ್ಲೂ ಹಳ್ಳಿಗಾಡು ಪ್ರದೇಶದ ಜನಕ್ಕೆ ಯಾವುದೇ ವಿವೇಚನೆ ಇಲ್ಲದೆ ಆ ರಮೇಶ್ ಕುಮಾರ್ ಮಾತು ಕೇಳ್ಕೊಂಡು ನೀವು ಅದನ್ನು ಕ್ಲೋಸ್ ಮುಚ್ಚೆ ಬಿಟ್ರಿ ಅದನ್ನ. ಆಮೇಲೆ ಬೊಮ್ಮಾಯಿ ಆ ಸರ್ಕಾರ ಎಲ್ಲ ನಾವೇ ತರ್ಲಿಕ್ಕೆ ಕಾರಣರಾದ್ರು. ಬೊಮ್ಮಾಯಿ ಅವ್ರ ಹತ್ರ ಕೂತ್ಕೊಂಡು ಗಲಾಟೆ ಮಾಡಿ ಅದನ್ನ ಮತ್ತೆ ರೀಇಂಟ್ರೊಡ್ಯೂಸ್ ಮಾಡಿ ಈಗ ಚೆನ್ನಾಗಿ ನಡೀತಾ ಇದೆ. ಹಾಗಾಗಿ ಮತ್ತು ಮಹಾರಾಜರು ಮಹಾರಾಜರನ್ನ ಹೆಸರನ್ನ ತೆಗೆದು ಇನ್ನೊಬ್ರು ಹೋಗುವಂಥದ್ದು ಸರಿಯಲ್ಲ, ಸರಿಯಲ್ಲ. ಯಾಕೆಂತಂದ್ರೆ ಮೈಸೂರು ಮಹಾಸಂಸ್ಥಾನ ಯದುವಂಶದ ಅರಸರು ಕೊಟ್ಟಂಥ ಕೊಡುಗೆಗಳು ಅಪಾರ. ಅಕ್ಷರ, ಅನ್ನ, ಆರೋಗ್ಯ, ಉದ್ಯೋಗ, ಬದುಕು ಇದೆಲ್ಲ ಕೊಟ್ಟಂಥವ್ರು. ಎಷ್ಟೆಲ್ಲ ಅಣೆಕಟ್ಟುಗಳನ್ನು ಕಟ್ಟಿದ್ರು ಅವರು, ಅನ್ನ ಬೆಳೆಯೋಕೆ ಅವಕಾಶ ಮಾಡಿಕೊಟ್ರು. ಹಾಗಾಗಿ ದಯಮಾಡಿ ಪ್ರಿನ್ಸೆಸ್ ಅಂತೇನಿದೆ, ಕೆಲವೆಲ್ಲ ಡಾಕ್ಯುಮೆಂಟ್ಸ್ ಇದೆ ಅದಕ್ಕೆ. ಇದೆಲ್ಲ ಹಿಂದೆ ಇದ್ದಂಥ City Improvement Trust Board C I T ಬಿನಲ್ಲಿ ಹಲವಾರು ದಾಖಲೆಗಳಿದಾವೆ. ಅದೆಲ್ಲ ಮುರಿದು ನಿಮ್ಮ ಹೆಸರು ಹಾಕ್ಲಿಕ್ಕೆ ದಯವಿಟ್ಟು ಬೇಡಿ, ದಯವಿಟ್ಟು ಬೇಡಿ. ಯಾಕೆಂದ್ರೆ ಈಗಾಗಲೇ MUDA ಹಗರಣದಲ್ಲಿ ನೊಂದು ಹೋಗಿದ್ದೀರಾ ನೀವು. MUDA ಹಗರಣ ಯಾರು ಇವತ್ತಾರು ಈ ಆರೋಗ್ಯ ಮಾರ್ಗ ಮಾಡಬೇಕು ಅಂತ ಭಾರಿ ಫೈಟ್ ಮಾಡ್ತಾವ್ರಲ್ಲ, ಫಿಫ್ಟಿ ಫಿಫ್ಟಿಯಲ್ಲಿ ಯಾರು ತಿಂದಿರೋದು? ಫಿಫ್ಟಿ ಫಿಫ್ಟಿ ಸೈಟ್ ಯಾರು ತಿಂದಿರೋದು? ಇವರೇ. ತಿರುಗಿ ಇವರೇ ಹೊರಟಿದ್ದಾರೆ ನಿಮ್ಮ ಹೆಸರು ಕೆಡಿಸ್ಲಿಕ್ಕೆ. ದಯವಿಟ್ಟು ಅದಕ್ಕೆಲ್ಲ ಅವಕಾಶ ಮಾಡಿಕೊಡ್ಬೇಡಿ ಸಿದ್ದರಾಮಯ್ಯ. ಯಾಕೆ ಅಂತಂದರೆ ನಿಮ್ಗೊಂದು ಹೆಸರಿದೆ, ನಿಮ್ಗೊಂದು ಹೆಸರಿದೆ, ಬ್ಯಾಕ್ವರ್ಡ್ ಕ್ಲಾಸ್ ಲೀಡರ್ ಇದ್ದೀರಾ ನೀವು. ಆದರೆ ಯಾರ್ಯಾರ್ದೋ ಮಾತು ಕೇಳಿಕೊಂಡು ದಯಮಾಡಿ ಅದಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು ನೀವು ಅಂತಕ್ಕಂಥದ್ದನ್ನ.